ನಮಸ್ತೆ, ಹ್ಯಾಪಿ ಈವ್ನಿಂಗ್, ಎಕ್ಸಲೆಂಟ್ ಈವ್ನಿಂಗ್. ನಾನು ಇವತ್ತೊಂದು ಬ್ಯೂಟಿಫುಲ್ ಆಗಿರೋಂಥ ಹೀಲಿಂಗ್ ಕೋಡ್ನ ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲೇ ಇದು ರೈನಿ ಸೀಸನ್ನು, ಮಳೇಲಿ ನೆಂದ್ಬಿಡ್ತೀವಿ, ಕೋಲ್ಡ್ ಇಶ್ಯೂಸ್ ಆಗುತ್ತೆ, ಬೇರೆ ಯಾವ ವರ್ಕ್ನೂ ಸಹ ಮಾಡಲಿಕ್ಕಾಗೋದಿಲ್ಲ. ಆವಾಗ ತಲೆನೋವು, ಜ್ವರ, ಇವಾಗೆಲ್ಲ ಆಗಲೇ ಒಂದು ಸತಿ ಪ್ಯಾಂಡಮಿಕ್ ಟೈಮಿಂದ ಈಚೆ ಬಂದಿದ್ದೀವಿ, ಕೋವಿಡಿಂದ ಈಚೆ ಬಂದಿದ್ದೀವಿ, ಮತ್ತು ಡೆಂಗ್ಯೂ ಅನ್ನೋ ಸುದ್ದಿ ಬೇರೆ ಇದೆ ಇವಾಗ. ಸೊ ತುಂಬ ಕಾನ್ಷಿಯಸ್ ಆಗಿರಬೇಕು, ಹೈಜೀನಿಕ್ ಆಗಿರಬೇಕು ನಾವು. ಸೊ ಈ ಮಳೆಗಾಲನ ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡಬೇಕು. ಮಳೇಲಿ ನೆನ್ ಮಳೇಲಿ ನೆನಿಬೇಡಿ ಆದ್ರೂ, ಆದರೆ ಈ ಕೋಡ್ ಬರ್ಕೊಳ್ಳೋದ್ರಿಂದ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಬರೋದಿಲ್ಲ. ಮತ್ತು ತುಂಬ ಹೇಳ್ಬೇಕಂದ್ರೆ ಕೋಲ್ಡ್ ಇಶ್ಯೂಸ್ ಮೊದಲೇ ಬರೋದಿಲ್ಲ. ಕೋಲ್ಡ್ ಇಶ್ಯೂಸ್ ಆಗಲಿಲ್ಲ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಈ ಮಳೆಗಾಲನ ಎಂಜಾಯ್ ಮಾಡ್ಬೋದು. ಮತ್ತು ಥಿಂಕ್ ಮಾಡಬೇಡಿ, ಈ ಬರೀ ಒಂದು ಕೋಡ್ ಬರ್ಕೊಳ್ಳೋದ್ರಿಂದ ಆಗುತ್ತಾ, ಆವಾಗ ನಾವು ಹೆಲ್ತಿ ಆಗಿರ್ತೀವ ಅಂತೇಳಿ ಥಿಂಕ್ ಮಾಡಬೇಡಿ. ಈ ಒಂದು ಕೋಡ್ ಏನುಂಟಲ್ಲ, ಈ ಕೋಡಲ್ಲಿ ಒಂದು ಮ್ಯಾಜಿಕ್ ಇದೆ. ನೀವು ಯಾವಾಗ ಅಂದ್ಕೊತೀರಾ ಈ ಕೋಡ್ ಬರ್ಕೊಂಡ್ರೆ ನನಗೆ ಈ ಥರ ಸಕ್ಸಸ್ ಸಿಗುತ್ತಾ, ಈ ಕೋಡ್ ಬರ್ಕೊಂಡ್ರೆ ನಾನು ಹೆಲ್ತಿ ಆಗಿರ್ತೀನಾ ಅಂತ, ಆವಾಗೆಲ್ಲ ಮ್ಯಾಜಿಕ್ ಡೈ ಆಗುತ್ತೆ, ಆ ಮ್ಯಾಜಿಕ್ ಸತ್ತೋಗುತ್ತೆ. ಸೊ ನಂಬಿಕೆ ಇಟ್ಟು ಬರ್ಕೊಳ್ಳಿ, ರಿಸಲ್ಟ್ಸ್ನ ನೀವೇ ನೋಡ್ತೀರಾ. Thank you so much.